ಅದು ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ, ಇದು ಮಂಗಲಾಚರಣ. ನಮ್ಮ ದೇಶದ ಮಧ್ಯಭಾಗದಲ್ಲಿ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಯಿತು ಅಂತನ್ನೋದು ಇದೊಂದು ಸಾಂಕೇತಿಕವಾದ ಪ್ರತಿಷ್ಠಾಪನೆ, ಇದೊಂದು ದೇಶಕ್ಕೆ ಮಾಡಿದ ಒಂದು ಮಂಗಲ ಸಮಾರೋಹ ಇದು. ಆ ಮಂಗಲ ಕಾರ್ಯದಿಂದ ಆಗಬೇಕಾದದ್ದೇನು ಅಂದರೆ, ಪ್ರತಿಯೊಬ್ಬ ಭಾರತ ದೇಶದ ಸಜ್ಜನರ ಹೃದಯದಲ್ಲಿ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆಯಾಗಬೇಕು, ಶ್ರೀರಾಮಚಂದ್ರನ ಆದರ್ಶದ ಪ್ರತಿಷ್ಠಾಪನೆಯಾಗಬೇಕು, ಶ್ರೀರಾಮಚಂದ್ರನ ಒಂದೊಂದು ಗುಣಗಳನ್ನು ಎಲ್ಲವನ್ನೂ ಅಳವಡಿಸಿಕೊಳ್ಳುವ ಯೋಗ್ಯತೆ ಯಾರಿಗೂ ಇಲ್ಲ, ದೇವತೆಗಳಿಗೆ ಇಲ್ಲ, ಲಕ್ಷ್ಮೀದೇವಿಗೆ ಇಲ್ಲ. ಆದರೆ ಶ್ರೀರಾಮಚಂದ್ರನ ಯಾವ ಆದರ್ಶಗಳನ್ನು ಮಾನವರು ಅನುಷ್ಠಾನದಲ್ಲಿ ತರುವುದಕ್ಕೆ ಸಾಧ್ಯ ಇದೆ, ಅತೀ ಅಲ್ಪ ಮಟ್ಟದಲ್ಲಿ ಒಂದು ಪರಮಾಣುವಿನಷ್ಟಾದರೂ ಒಂದು ಆಟಮ್ಮಿನಷ್ಟಾದರೂ ಆ ಭಗವಂತನ ಗುಣದ ಆದರ್ಶವನ್ನು ಅಳವಡಿಸಿಕೊಳ್ಳುವುದಕ್ಕೆ ಸಾಧ್ಯ ಇದೆ. ಅಷ್ಟನ್ನು ಅಳವಡಿಸಿಕೊಂಡರೆ ಅದು ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆಯಾದಂತೆ. ಗುಣಾತ್ಮಕ ಪರಮಾತ್ಮ.